ಹನ್ನೊಂದನೇ ವರ್ಷದ ಪ್ರತಿಭಾ ಪುರಸ್ಕಾರ ಸಮಾವೇಶ ಅರಿಹಂತ ಚಾರಿಟೇಬಲ್ ಫೌಂಡೇಶನ್ ರಾಯಬಾಗ್ ತಾಲೂಕ ಜಿನವಾಣಿ ಮಹಿಳಾ ಮಂಡಳ ರಾಯಭಾಗ ತಾಲೂಕ ಇದರ ಆಶ್ರಯದಲ್ಲಿ ರಾಯಭಾಗ ತಾಲೂಕಿನ ಹನ್ನೊಂದನೇ ವರ್ಷದ ಜೈನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾವೇಶವು ಈ ದಿನ ಶ್ರೀ ಲಕ್ಷ್ಮೀಸೇನ ಶಿಕ್ಷಣ ಸಂಸ್ಥೆಯ ಶ್ರೀ ಮಹಾವೀರ ಸಮುದಾಯ ಭವನದಲ್ಲಿ ಪಾವನ ಸಾನ್ನಿಧ್ಯ ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಕೊಲ್ಲಾಪುರ್ ಇವರ ಪಾವನ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಶ್ರೀಗಳ ಆಶೀರ್ವಚನ. ಈ ಸಂದರ್ಭದಲ್ಲಿ ಸಮಾರಂಭದ ಪಾವನ ಸಾನ್ನಿಧ್ಯ ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ಈ ಸಮಾರಂಭದಲ್ಲಿ ಪಾಲ್ಗೊಂಡ ಪಾಲಕರನ್ನು ಉದ್ದೇಶಿಸಿ ಮಾತನಾಡಿ, ಅನ್ನದಾನ, ರಕ್ತದಾನ, ಹಣದಾನ ನಾನಾ ರೀತಿಯ ದಾನಗಳಲ್ಲಿ ಅತಿ ಶ್ರೇಷ್ಠವಾದ ದಾನ ಶಿಕ್ಷಣ ದಾನ ಎಂದು ಹೇಳಿದರು. ಶಿಕ್ಷಣ ಅನ್ನೋದು ಕಲ್ಪವೃಕ್ಷವಿದ್ದಂತೆ. ಪ್ರತಿ ಮಗುವಿಗೆ ಶಿಕ್ಷಣ ನೀಡಿ. ಕಲ್ಪವೃಕ್ಷವು ನಮಗೆ ಬೇಕಾದನ್ನು ಈಡೇರಿಸುವಂಥದ್ದು.
ಸತತವಾಗಿ ಹತ್ತು ವರ್ಷಗಳವರೆಗೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡ ನಮ್ಮ ಸಂಸ್ಥೆ ಕಳೆದ ವರ್ಷವೇ ದಶಮಾನೋತ್ಸವವನ್ನು ಆಚರಿಸಿಕೊಂಡದ್ದು ನಮ್ಮೆಲ್ಲರ ಸಂತೋಷವೆನಿಸಿದೆ.
ಅದರಂತೆಯೇ ಶಿಕ್ಷಣವು ನಾವು ಏನಾಗಬಯಸಿದ್ದೇವೋ ಅಂತೆಯೇ ಮಾಡುತ್ತದೆ. ಅದಕ್ಕೆ ಶಿಕ್ಷಣ ನೀಡಿ. ಹಾಗೂ ಮಹಾಭಾರತದಲ್ಲಿ ನಡೆದ ಹದಿನೆಂಟು ದಿನಗಳ ಕಾಲ ಯುದ್ಧದ ಪ್ರಸಂಗವನ್ನು ಬಣ್ಣಿಸಿ, ಗಾಂಧಾರಿಯಂತೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳಬೇಡಿ.
ವಿದ್ಯಾರ್ಥಿಗಳಿಗೆ ವ್ಯವಸ್ಥಿತವಾದ ವಿದ್ಯಾರ್ಥಿ ವೇತನ ವಿತರಣೆ, ಪ್ರತಿಭಾವಂತರಿಗೆ ಗೌರವಾರ್ಪಣೆ, ಸಾಧಕರ ಸತ್ಕಾರ, ಧಾರ್ಮಿಕ ಕಾರ್ಯಚಟುವಟಿಕೆಗಳನ್ನು ಬಿಂಬಿಸುವ ಚಟುವಟಿಕೆಗಳು ನಮ್ಮ ಸಂಸ್ಥೆಗೆ ಬೆಳಕು ತಂದ ಕೊಟ್ಟ ಸಾಧನೆಯ ಉಪಕರಣವಾಗಿದೆ.
ಮಕ್ಕಳು ತಪ್ಪನ್ನು ಮಾಡಿದಾಗ ಅವರನ್ನು ನೋಡಿ ತಿದ್ದಿ, ಅವರಿಗೆ ಒಳ್ಳೆಯ ಜ್ಞಾನ, ಸಂಸ್ಕಾರ ನೀಡಿ ಎಂದು ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರು. ಈ ಸಮಾರಂಭದಲ್ಲಿ ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಭಟ್ಟಾಚಾರ್ಯವರ್ಯ, ಈರಗೌಡ ಪಾಟೀಲ್, ಡಿಎಂ ಶೆಟ್ಟಿ, ಅಣ್ಣಾಸಾಹೇಬ್ ಕೂಗೆ, ಲಲಿತಾ ಕೂಗೆ, ವಿನೋದ್ ದೊಡ್ಡನವರ್, ಸಂಜೀವ್ ಹುಲ್ಲೊಳ್ಳಿ, ಮಹಾವೀರ ನೀಲಜಗಿ ಈ ದಿವ್ಯ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಮಾಜದ ಅನೇಕ ಗಣ್ಯ ಗಣ್ಯರಿಗೆ ಶ್ರೇಷ್ಠ ಪುರಸ್ಕಾರ ಪ್ರಶಸ್ತಿಗಳನ್ನು ನೀಡಿ ಗೌರವ ಸಮರ್ಪಣೆ ಮಾಡಿದ್ದು ನಮ್ಮ ಸಂಸ್ಥೆಯ ಹೆಗ್ಗುರುತಾಗಿದೆ. ಪ್ರತಿ ವರ್ಷ ಉತ್ತಮವಾದ ಹಾಗೂ ರುಚಿಕಟ್ಟಾದ ಊಟದ ವ್ಯವಸ್ಥೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಣ್ಯಾತಿ ಗಣ್ಯರಿಂದ ಉತ್ತಮವಾದ ಮಾರ್ಗದರ್ಶನ, ಪೂಜ್ಯರ ಆಶೀರ್ವಾದ ಆಶೀರ್ವಚನ ತಾವೆಲ್ಲ ಇವುಗಳನ್ನೆಲ್ಲ ಗಮನಿಸಿರುವುದಾಗಿ ಭಾವಿಸಿದ್ದೇನೆ. ಸಮಾಜಕ್ಕೆ ಸವಾಲುಗಳು ಹಾಗೂ ಕಷ್ಟಗಳು ಎದುರಾದಾಗ ಪ್ರತಿಯೊಂದು ಸಂಘಟನಾತ್ಮಕ ಹೋರಾಟಗಳಲ್ಲಿ ನಮ್ಮ ಸಂಸ್ಥೆ ಮುಂಚೂಣಿಯಲ್ಲಿದ್ದದ್ದು ಜೈನ ಬಾಂಧವರ ಗಮನ ಸೆಳೆದಿದೆ. ತಾಲೂಕಿನಲ್ಲಿ ಹದಿನೈದು ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ.
ಮಹಾವೀರ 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 ಮಹಾವೀರ.
ಎಲ್ಲ ಗಣ್ಯ ಮಾನ್ಯರಿಂದ ಅವರಿಗೆ ಸತ್ಕಾರದ ಒಂದು ಸಮಾವ ಅರಸಿ ಬಂದ ಯಾತ್ರಿಕರು ನಾವು ನೂರಾರು.
ನೋಡ್ತೀರಿ, ಮಗು ಬೇಕು, ನಿಮ್ಮ ವಂಶವನ್ನ ನಡಿಬೇಕು ಅಂತ ನೋಡ್ತಿರ್ತೀರಿ. ನಮ್ಮ ವಂಶ, ನಮ್ಮ ಜಾತಿ, ನಮ್ಮ ಧರ್ಮ ನಡಿಬೇಕು ಅಂದ್ರೆ ನಾವು ಏನ್ ಮಾಡ್ತೀವಿ, ನಮ್ಗೊಂದು ಮಗು ಆಗ್ಬೇಕು, ನಾವು ನಮ್ಮ ಮನೆ ಎಲ್ಲ ಏನ್ ಪರಂಪರಾ ಇದೆ, ವಂಶ ಇದೆ, ಮುಂದೆ ತಗೊಂಡು ಹೋಗ್ತಾನಂತ ಹೇಳ್ತೀವಿ. ಅದೇ ಪ್ರಕಾರ ಒಂದು ದೇಶ ಮುಂದೆ ತಗೊಂಡು ಹೋಗ್ಬೇಕಂದ್ರೆ ಆ ದೇಶದಲ್ಲಿ ಇರುವಂತ ಎಲ್ಲ ಸಮಾಜ ಕೂಡ ನೋಡ್ಬೇಕಾಗುತ್ತೆ. ಯಾವ ತರ ಆ ಸಮಾಜ ಮುಂದೆ ಹೋಗುತ್ತೆ ಅದೇ ಪ್ರಕಾರ ಆ ದೇಶದ ಪ್ರಗತಿ ಕೂಡ ಆಗುತ್ತೆ. ಸಮಾಜನೇ ದೇಶಕ್ಕೆ ಮುಖ್ಯವಾದಂತ ಏನಿದೆ ಮುಂದೆ ತಗೊಂಡು ಹೋಗೋ ಕಾರಣ ಆಗುತ್ತೆ. ಅದೇ ಭವಿಷ್ಯ. ಆ ಭವಿಷ್ಯನೇ ನಾವು ಚೆನ್ನಾಗಿ ರೀತಿಯಿಂದ ಸಂರಕ್ಷಣೆಯನ್ನ ಮಾಡಿಲ್ಲ ಅಂದ್ರೆ ನಮ್ಮ ದೇಶ ಕೂಡ ಹಾಳಾಗ್ತೈತೆ, ನಮ್ಮ ಮನೆ ಕೂಡ ಹಾಳಾಗ್ತೈತೆ, ನಮ್ಮ ವಂಶ ಕೂಡ ಹಾಳಾಗೋಗುತ್ತೆ. ಅದಕ್ಕೆ ಏನ್ ಹೇಳಿದಾರೆ ಅಂದ್ರೆ, ಒಂದು ನಮ್ಮ ಗುರುಗಳು ಏನ್ ಹೇಳ್ತಿದ್ರು ಅಂದ್ರೆ, ನಮ್ಮ ಜೈನ ಶಾಸ್ತ್ರದಲ್ಲಿ ದಾನದ ಬಹಳ ಮಹತ್ವವನ್ನು ಹೇಳಿದರು. ನಾಲ್ಕು ಪ್ರಕಾರ ದಾನ, ಆಹಾರ ದಾನವನ್ನ ಹೇಳಿದರು, ಶಾಸ್ತ್ರ ದಾನವನ್ನ ಹೇಳಿದರು, ಔಷಧಿ ದಾನವನ್ನ ಹೇಳಿದರು, ಇನ್ನೊಂದು ಜೀವದಾನ, ಅಭಯದಾನ ಕೂಡ ಹೇಳಿದರು. ಆದ್ರೆ ನಮ್ಮ ಗುರುಗಳು ಏನ್ ಹೇಳ್ತಿದ್ರು ಅಂದ್ರೆ, ಈ ಎಲ್ಲಾ ದಾನದಲ್ಲಿ ಜ್ಞಾನದಾನ ಬಹಳ ಶ್ರೇಷ್ಠವಾದಂತ ಜ್ಞಾನ ಅಂತ ದಾನ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ದೃಷ್ಟಾಂತದಿಂದ ಒಂದು ದೃಷ್ಟಾಂತದಿಂದ ತಿಳ್ಕೊಳ್ಳೋಣ. ನೋಡಿ, ಒಂದು ಜಾಗದಲ್ಲಿ ಒಂದು ಭಿಕಾರಿ ಏನ್ ಕೇಳ್ತಾನೆ, ದುಡ್ಡು ಎಲ್ಲರ ಹತ್ರ ಕೇಳ್ತಾ ಇದ್ದ, ಭಿಕ್ಕಿ ಕೇಳ್ತಾ ಇದ್ದ. ಯಾಕಂದ್ರೆ ಅವನಿಗೆ ಊಟ ಮಾಡಕ್ಕೆ ಏನೂ ಇರ್ಲಿಲ್ಲ, ಅನ್ನ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಅದಕ್ಕೆ ಕುತ್ಕೊಂಡು ಎಲ್ಲರ ಹತ್ರ ದುಡ್ಡು ಕೇಳ್ಕೊಂಡು ಏನ್ ಹೇಳ್ತಾ ಅಂದ್ರೆ, ಒಂದು ತುತ್ತು ಕುಡಿ, ಒಂದು ತುತ್ತು ಕುಡಿ, ಅನ್ನ ತುತ್ತು ಕುಡಿ ಅಂತ. ಎಲ್ಲರೂ ಹೋಗುವಾಗ ಏನ್ ಮಾಡ್ತೀವಿ, ಒಂದ್ ರೂಪಾಯಿ ಎರಡು ರೂಪಾಯಿ ದಾನ ಮಾಡ್ತೀವಿ. ಅದೇ ದಾನದಿಂದ ಹೋಗಿ ಅವನು ಒಂದು ಸರ್ತಿ ಊಟ ಎಲ್ಲ ಮಾಡ್ಕೊಂಡು ಬರ್ತಿದ್ದ. ಆದ್ರೆ ಅಲ್ಲಿ ಹೋಗುವಂತ ಒಂದು ತ್ಯಾಗಿಗಳು, ಗುರುಗಳು ಅದನ್ನ ನೋಡ್ಕೊಂಡು ಅವನ್ನ ಕರೆದ್ರು. ಇಲ್ಲ, ನಿಂದು ಎಷ್ಟು ಶಿಕ್ಷಣ ಎಷ್ಟಾಗಿದೆ ಅಂತ ಕೇಳಿದ್ರು. ಅವನು ಹೇಳ್ದ, ಮಹಾರಾಜರೇ, ಗುರುಗಳು, ನನ್ಗೆ ಹಾಕೊಳಕ್ ಬಟ್ಟೆ ಇಲ್ಲ, ಮನೆ ಇಲ್ಲ, ತಿನ್ನಕ್ ಊಟ ಇಲ್ಲ, ಆ ಕಾರಣದಿಂದ ನಾನು ಶಿಕ್ಷಣನೇ ತಗೊಂಡಿಲ್ಲ, ಅದಕ್ಕೆ ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅವಾಗ ಗುರುಗಳು ಹೇಳ್ತಾರೆ, ಒಂದ್ ಕೆಲಸ ಮಾಡು, ನನ್ ಜೊತೆಗ್ ಬಾ, ನಿನ್ಗೆ ಒಳ್ಳೆ ಬಟ್ಟೆ ಕೊಡ್ತೀನಿ, ಎಲ್ಲ ಇಟ್ಕೊಳಕಂತ ವ್ಯವಸ್ಥೆ ಮಾಡ್ತೀನಿ, ನಿನ್ಗೆ ಶಿಕ್ಷಣವನ್ನ ಕೊಡ್ತೀನಿ, ಅದ್ ಮಾಡ್ತೀಯ ಅಂತ ಕೇಳಿ.
ಅವನು ಹೇಳ್ತಾನೆ ಮಾಡ್ತೀನಿ. ನೋಡಿ, ಆ ಗುರುಗಳು ಆ ಮನುಷ್ಯನಿಗೆ, ಆ ಭಿಕಾರಿಗೆ ತಗೊಂಡು ಹೋಗಿ ಒಳ್ಳೆ ಬಟ್ಟೆಯನ್ನ ಕೊಡು ಕುಟ್ಟಿ ಒಳ್ಳೆ ಒಂದು ನಿಂತ್ಕೊಳ್ಳುವಂತ ವ್ಯವಸ್ಥೆ ಮಾಡಿ ಸ್ಕೂಲಲ್ಲಿ ಶಿಕ್ಷಣಕ್ಕೆ ಅಂತ ಹಾಕಿ ಇದ್ ಮಾಡ್ತಾರೆ, ಮುಂದುವರಿಸ್ತಾರೆ. ಯಾವಾಗ ಅವನು ಭಿಕಾರಿ ಶಿಕ್ಷಣವನ್ನ ತಗೋತಾನೆ, ಮುಂದೆ ಹೋಗಿ ಅವನು ತಾನಾಗಿ ತನ್ನ ಕಾಲ ಮೇಲೆ ನಿಂತ್ಕೊಂಡು ದುಡ್ಡನ್ನ ತಗೊಂಡು, ಅಂದ್ರೆ ಕೆಲಸದಲ್ಲಿ ಹೋಗಿ ಸ್ಯಾಲರಿ ತಗೊಂಡು ಅದೇ ಸ್ಯಾಲರಿಯಿಂದ ತಮ್ಮ ಹೊಟ್ಟೆ ತುಂಬಲಿಕ್ಕೆ ಚಾಲು ಮಾಡ್ತಾರೆ. ಇದರಲ್ಲಿ ಹೇಳೋದ ಅರ್ಥ ಏನು ಅಂದ್ರೆ, ನಮ್ ಗುರುಗಳು ಏನ್ ಹೇಳ್ತಿದ್ರು ಅಂದ್ರೆ, ನೀವು ಆಹಾರ ದಾನ ಮಾಡಿದ್ರಿ ಅಥವಾ ಔಷಧಿ ದಾನ ಮಾಡಿದ್ರಿ, ಅಭಯ ದಾನ ಮಾಡಿದ್ರಿ, ಅವಾಗ ಅದು ಕೂಡ ದಾನ ಶ್ರೇಷ್ಠವಾದಂತ ದಾನ. ದಾನ ಯಾವುದು ಮಾಡ್ರಿ ಅದು ಶ್ರೇಷ್ಠವಾದ. ಆದ್ರೆ ಇದರಲ್ಲಿ ಒಂದು ಸಮಯ ತನಕನೇ ನೀವು ದಾನದ ಪುಣ್ಯ. ಯಾಕಂದ್ರೆ ಆಹಾರ ದಾನ ಮಾಡಿದ್ರೆ ಹೊಟ್ಟೆ ತುಂಬತೈತೆ ಒಂದು ಸಮಯ. ಈಗ ಮಧ್ಯಾಹ್ನ ಊಟ ಆಯ್ತು, ಇನ್ನೊಂದು ಊಟ ಮತ್ತೆ ಹೋಗ್ಬೇಕು ಸಂಜೆ ಟೈಮ್ದಲ್ಲಿ. ಆದ್ರೆ ಶಿಕ್ಷಣವನ್ನ ಕೊಟ್ರೆ, ಜ್ಞಾನವನ್ನ ಕೊಟ್ಟಿದ್ರೆ ಏನಾಗ್ತಾನೆ ಅವನು, ಬೇರೆಯವ್ರ ಮೇಲೆ ನಾನು ಅವ್ರ ಕಡೆದ ಆಹಾರ ತಗೋಬೇಕು, ಊಟ ತಗೋಬೇಕು ಅಂತ ಇಲ್ಲ. ತಾನಾಗಿ ಕೆಲಸ ಮಾಡಿ ಕಷ್ಟಪಟ್ಟು ತಮ್ಮ ಕಾಲ ಮೇಲೆ ನಿಂತ್ಕೊಂಡು ಮೊನ್ನ ದುಡ್ಡವನ್ನ ಗಳಿಸಿ ಆ ದುಡ್ಡದಿಂದ ಸ್ವಂತ ಊಟ ಮಾಡ್ಬೋದು, ಇನ್ನೊಂದು ಹತ್ತು ಜನಕ್ಕೆ ಊಟ ಬಡಿಸ್ಬೋದು ಕೂಡ. ಅಂದ್ರೆ ಅಷ್ಟೊಂದು ಶ್ರೇಷ್ಠವಂತ ಜ್ಞಾನ ಇದೆ. ಅದಕ್ಕೆ ನಮ್ಮ ಆಚಾರ್ಯ ಗುರುಗಳು ಏನ್ ಹೇಳ್ತಾರೆ ಅಂದ್ರೆ, ಜ್ಞಾನ ದಾನ ಮಾಡಿ ಅದರ ಶಿವ ದೊಡ್ಡ ಜ್ಞಾನ ಅಂದ್ರೆ ಅದರ ಶಿವ ದೊಡ್ಡ ಅಂತ ದಾನ ಯಾವುದೂ ಇಲ್ಲ ಅಂತ ನಮ್ಮ ಆಚಾರ್ಯ ಗುರುಗಳು ಹೇಳ್ತಾರೆ. ಯಾಕಂದ್ರೆ ಇದರಲ್ಲಿ ನಮ್ಮ ಶಾಸ್ತ್ರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ವಿದ್ಯಾಮಿತ್ರಂ ಪ್ರವೇಶ ಅಂದ್ರೆ ನಮ್ಮ ಜೀವನದ ಏನ್ ಹೇಳ್ತೀವಿ ನಾವು ಪ್ರವಾಸ ಮಾಡ್ತೀವಿ. ವಿದ್ಯಾಮಿತ್ರಂ ಪ್ರವೇಶಾಸು ಅಂದ್ರೆ ನಾವು ಜೀವನದ ಪ್ರವೇಶ ಪ್ರವಾಸವನ್ನ ಮಾಡ್ತೀವಿ. ಅವಾಗ ಇದರಲ್ಲಿ ನಮ್ಮ ಜೊತೆಗೆ ಮಿತ್ರ ಆಗಿ ಯಾರು ಇರ್ತಾರಂದ್ರೆ ಅದು ವಿದ್ಯೆ. ಆದ್ರೆ ಈ ವಿದ್ಯಾ ಇವತ್ತಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂದ್ರೆ ಬಹಳ ಸಮಯ ಚೇಂಜ್ ಆಗಿದೆ. ಮೊದಲಿನ ಸಮಯ ಬೇರೆ ಇತ್ತು, ಒಂದು ಶಾಸ್ತ್ರ ಜ್ಞಾನವನ್ನ ತಗೊಳ್ಳೋ ಸಮಯ ಬೇರೆ ಇತ್ತು. ಈ ಕಾಲದ ಸಮಯ ಬೇರೆ ಇದೆ. ಈಗ ಡಿಜಿಟಲ್ ನಾಲೆಜ್ ಬಂದಿದೆ, ಮೊಬೈಲ್ದಲ್ಲಿ ಎಲ್ಲ ಎ ಐ ಟೆಕ್ನಾಲಜಿ ಬಂದಿದೆ. ಅದರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಮ ಮಕ್ಕಳೆಲ್ಲ ಮೊಬೈಲು, ಕಂಪ್ಯೂಟರು, ಇದು ಅದು ಅಂತ ಅದರಲ್ಲಿ ಜ್ಞಾನವನ್ನ ತಗೊಳ್ತಾ ಇದ್ದಾರೆ. ಆದ್ರೆ ನಮ್ದು ನಮ್ಮ ಮಕ್ಕಳ ಕಡೆ ಸರಿಯಾಗಿ ಲಕ್ಷ್ಯ ಇಲ್ಲ. ಯಾಕಂದ್ರೆ ಯಾವ ತರ ಪಾಲಕರು ನಮ್ ಕಡೆ ಬರ್ತಾರೋ ಅದೇ ತರ ಬಹಳ ಜನ ವಿದ್ಯಾರ್ಥಿ ಕೂಡ ನಮ್ ಜೊತೆ ನಮ್ ಕಡೆ ಬರ್ತಾರೆ. ಬಂದು ಕೇಳೋದು, ನಿನ್ನೆ ಒಬ್ಬ ನಮ್ಮ ಮಠದಲ್ಲಿ ಒಂದು ಹುಡುಗಿ ಬಂದು ಕೇಳಿದ್ರು, ಸ್ವಾಮೀಜಿ ನಾನು ಹತ್ತನೇ ಕ್ಲಾಸ್ ಇದ್ದೀನಿ, ನನಗೆ ಮ್ಯಾಥ್ಸ್ ಚೆನ್ನಾಗಿ ಬರ್ತಾ ಇಲ್ಲ, ಮ್ಯಾಥ್ಸ್ ದಲ್ಲಿ ಕಠಿಣ ಹೋಗ್ತಾ ಇದೆ, ಸರಿಯಾಗಿ ಆಗೋದಿಲ್ಲ ಅಂತ ಹೇಳಿ.
ಮನೆಯವ್ರು ಏನ್ ಹೇಳ್ತಾ ಇದ್ರು? ಇಲ್ಲ ಸ್ವಾಮೀಜಿ, ಆಕಿ ನಾಟಕ ಮಾಡ್ತಾಳು, ಸರಿಯಾಗಿ ಸ್ಟಡಿ ಮಾಡೋದಿಲ್ಲ, ಆಕೆ ಅಭ್ಯಾಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ನಾವು ಪ್ರತಿಯೊಬ್ರು ಈಗ ತಾನೇ ಎಲ್ಲರೂ ಇಲ್ಲಿ ಕೂತಿದಂತ ಶಿಕ್ಷಣ ಮಹರ್ಷಿಗಳು ಎಲ್ಲರೂ, ಎಲ್ಲ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿದ್ದಂತ ನಮ್ಮ ದೊಡ್ಡನವ್ರ ಸರ್ ಅಂತ ಹೇಳಿದ್ರು, ಎಲ್ಲರೂ ಪ್ರತಿಯೊಬ್ರು ಡಾಕ್ಟರ್ ಇಂಜಿನಿಯರ್ ಆದ್ರೆ ನಾಳೆ ಉಳ್ಕಿದವ್ರು ಏನ್ ಮಾಡ್ಬೇಕು? ಎಲ್ಲರೂ ಡಾಕ್ಟರ್ ಆದ್ರೆ ಒಬ್ರೊಬ್ರಿಗೆ ನಾವೇ ಚೆಕ್ ಮಾಡ್ಬೇಕು. ಡಾಕ್ಟ್ರೇ ಇನ್ನೊಬ್ಬ ಡಾಕ್ಟರ್ ಚೆಕ್ ಮಾಡ್ತಾನೆ, ಅದೇ ಆಗುತ್ತೆ. ಖರೆ ನಾವು ಮಕ್ಕಳದು ಏನ್ ಪರಿಸ್ಥಿತಿ ಇದೆ ಅಂತ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ. ನನಗೆ ನಿನ್ನೆ ಗೊತ್ತಾಯ್ತು ಏನಂದ್ರೆ, ಒಂದು ಮಗು ಹೇಳ್ತಾ ಇದೆ ನಂಗೆ ಮ್ಯಾಥ್ಸ್ ಬರ್ತಾ ಇಲ್ಲ, ಏನು ಗೈಡ್ ಮಾಡಿದ್ರೆ ನಂಗೆ ಕಾನ್ಸಂಟ್ರೇಟ್ ಆಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ ಅಂತ. ಆದ್ರೆ ತಂದೆ ತಾಯಿಯವರು ಹೇಳ್ತಾ ಇರೋದೇನು, ಆಕಿ ನಾಟಕ ಮಾಡ್ತಾ ಇದ್ದಾಳೆ, ಸ್ಟಡಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ಪ್ರತಿಯೊಬ್ಬರದ್ದು ಪ್ರತಿ ಭಾಷೆಯಲ್ಲಿ ಒಂದು ಜ್ಞಾನ ತಗೊಳ್ಳೋದು ಒಂದು ಸ್ಕಿಲ್ ಬೇರೆ ಬೇರೆ ಪ್ರಕಾರ ತರ ಇದೆ. ಒಬ್ಬ ನೈಂಟಿ ನೈನ್ ಪರ್ಸೆಂಟ್ ತಗೊಂಡ್ ಬರ್ತಾನೆ, ಇನ್ನೊಬ್ಬ ನೈಂಟಿ ಟೂ ಪರ್ಸೆಂಟ್ ತಗೊಂಡ್ ಬರ್ತಾನೆ. ಎಲ್ಲರೂ ಪ್ರತಿಯೊಬ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ತಗೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರದ್ದು ಮಸ್ತಿಷ್ಕ ಏನಿದೆ, ಮೆಂದು ಏನಿದೆ, ಅದು ಬೇರೆ ಬೇರೆ ಇದೆ. ಪ್ರತಿಯೊಬ್ಬರ ಕಡೆ ಸ್ಕಿಲ್ ಬೇರೆ ಬೇರೆ ಇದೆ. ಈಗ ಇಲ್ಲಿ ಆಗಲೇ ಒಂದು ಸುರಪುರ ಬಂದು ಇಲ್ಲಿ ಒಂದು ಹಾಡ ಹೇಳಿದ್ರು, ಚೆನ್ನಾಗಿ ಹಾಡ ಹೇಳಿದ್ರು. ಅದೇ ಹಾಡ ನಾವ್ ಹೇಳಿದ್ರೆ ಎಲ್ಲ ಖಾಲಿ ಆಗ್ಬಿಡ್ತಾರೆ, ಎಲ್ಲ ಜನ ಹೋಗ್ಬಿಡ್ತಾರೆ, ಹೌದಲ್ಲ? ಯಾಕಂದ್ರೆ ನಮಗದು ಇಲ್ಲ, ಸ್ಕಿಲ್ ಇಲ್ಲ. ಆಕಿ ಹತ್ರ ಆ ಸ್ಕಿಲ್ ಇದೆ. ಅಂದ್ರೆ ದೊಡ್ಡನವ್ರ ಸರ್ ಹೇಳಿದ ಪ್ರಕಾರ ಆ ಮಕ್ಕಳದು, ನಿಮ್ಮ ಮಕ್ಕಳದು ರುಚಿ ಎತ್ತರಲ್ಲಿ ಇದೆ, ಅದೇ ಜ್ಞಾನವನ್ನ ಅದೇ ಶಿಕ್ಷಣವನ್ನ ಅವ್ರು ಕೊಡ್ಬೇಕು. ನಮ್ಮ ಜೊತೆಗಿರುವಂತ ನನ್ನ ಕ್ಲಾಸ್ಮೇಟ್ ಒಬ್ರು ಮತ್ ಹೋಗಿನಿ, ಅವರು ನಮ್ಮ ಜೊತೆಗೆ ಕಲಿತಿದ್ರು, ಬಹಳ ಹುಷಾರಿದ್ರು. ಬಹಳ ಅಂದ್ರೆ ಯಾವತ್ತು ಅವ್ರು ಇಂಗ್ಲಿಷ್ ಮೀಡಿಯಂದಲ್ಲಿ ಇದ್ರು, ನಾವು ಮರಾಠಿ ಮೀಡಿಯಂದಲ್ಲಿ ಇದ್ವಿ. ಪ್ರತಿ ಸಲ ಕಾಂಪಿಟಿಷನ್ ನಡೀತಿತ್ತು. ಅವರು ninety two ninety five percent ತಗೊಂಡ್ ಬರ್ತಿದ್ರು, ನಾವು ಏಯ್ಟಿ ಏಯ್ಟ್ ಏಯ್ಟಿ ಸೆವೆನ್ ಅಷ್ಟೇ, ನಮ್ದು ಜಾಸ್ತಿ ಹೋಗಿಲ್ಲ. ಯಾವಾಗ ಟೆನ್ ಬೇರೆ ವಿಷಯ ಇತ್ತು, ಆ ಕಾರಣದಿಂದ ಕಮ್ಮಿ ಮಾರ್ಕ್ಸ್ ಇತ್ತು. ಅದು ಮತ್ತೆ ಅವು ಆ ಇಬ್ರು ಜನ ಹುಡುಗರಿಗೆ ninety two ninety five percent ಹತ್ತನೇ ಕ್ಲಾಸ್ನಲ್ಲಿ ಕೂಡ ಬಂತು. ಮುಂದೆ ಹೋಗಿ second second year P U C ನಮ್ದು ಮತ್ತೆ ಸ್ಕೋರ್ ಕಮ್ಮಿನೇ, ಅವ್ರಿಗಿಂತ ಕಮ್ಮಿನೇ ಇತ್ತು. ಅವ್ರದ್ದು ಜಾಸ್ತಿ ಬಂತು, ಮತ್ತೆ ನೈಂಟಿ ಪರ್ಸೆಂಟ್. ಅವ್ರಿಗೆ ಫ್ರೀದಲ್ಲಿ ಮೆಡಿಕಲ್ನು ಸಿಗ್ತಾ ಇತ್ತು, ಅದರ ಜೊತೆ ಇಂಜಿನಿಯರಿಂಗ್ನು ಸಿಗ್ತಾ ಇತ್ತು. ನಾವೆಲ್ಲ ಯಾವ್ದು ಕೋಟ? ಮ್ಯಾನೇಜ್ಮೆಂಟ್ ಕೋಟ. ನಾವು ನಾವು ಅಡ್ಮಿಷನ್ ಮಾಡಿದ್ವಿ ಇಂಜಿನಿಯರಿಂಗ್ಗೆ, ಅವರು ಅಡ್ಮಿಷನ್ ಮಾಡಿದ್ರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.
ಹೇಳೋದ್ರಿಂದ ವಿಚಾರ ಮಾಡಿ ಎಲ್ಲ ಪ್ರತಿಯೊಬ್ಬರು ಹುಡುಗರು ಮತ್ತೆ ಎಲ್ಲ ಪಾಲಕರು ಕೇಳಿ. ನಾವು ಆ ಟೈಮ್ದಲ್ಲಿ ಬಹಳ ಬೈದ್ವಿ ಆ ಹುಡುಗಿರ್ನ, ಬಹಳ ಬೈದ್ವಿ. ಇಷ್ಟೊಂದು ಮಾರ್ಕ್ಸ್ ತಂದು ಏನು ಉಪಯೋಗ? Ninety two percent second year P U ಸಿದಲ್ಲಿ, ಇನ್ನೊಬ್ಬಕ್ಕೆ ninety percent, ಇಬ್ರಿಗೂ ಕೂಡ medical seat, M B B S seat ಅಥವಾ ಎಲ್ಲ ಫ್ರೀ ಸೀಟ್ ಸಿಗ್ತಾ ಇತ್ತು ಗೌರ್ಮೆಂಟ್ ಅಲ್ಲಿ. ಮತ್ತೆ ಇಂಜಿನಿಯರಿಂಗ್ ಸೀಟ್ ಕೂಡ ಫ್ರೀ ಇತ್ತು. ಆದ್ರೂ ಕೂಡ ಇಬ್ರು ಜನ ಹೋದ್ರು ಅಗ್ರಿಕಲ್ಚರ್. ನಾವು ಅವ್ರಿಗಿಂತ ಕಮ್ಮಿ ಇದ್ದು ಹೋದ್ರು ಇಂಜಿನಿಯರಿಂಗ್. ಮುಂದೆ ಹೋಗಿ ನಾವು ಹೇಳ್ತಾ ಇದ್ದೀವಿ, ಎಷ್ಟು ಹುಚ್ಚು ಹುಡುಗಿರಿದ್ದಾರೆ, ಎಷ್ಟು ಮಾರ್ಕ್ಸ್ ಎಲ್ಲ ತಂದು ಡಾಕ್ಟರ್ ಆಗೋದು ಬಿಟ್ಟು, ಇಂಜಿನಿಯರ್ ಆಗೋದು ಬಿಟ್ಟು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಕೆಲವೊಂದು ವರ್ಷ ಹೋಯ್ತು, ಅವ್ರದ್ದು ಶಿಕ್ಷಣ ಮುಗೀತು, ನಮ್ದು ಶಿಕ್ಷಣ ಮುಗೀತು. ನಾವು ಕೆಲ್ಸಕ್ಕೆ ಹೋಗೋದು ಸ್ಟಾರ್ಟ್ ಮಾಡಿದ್ವಿ. ಅವಾಗ ಅವರು ಗವರ್ಮೆಂಟ್ ಆಫೀಸರ್ ಆಗಿ ಒಂದು ಗವರ್ಮೆಂಟ್ ಗಾಡಿಯಲ್ಲಿ ಓಡಾಡ್ತಾ ಇದ್ರು. ಹೇಳೋದೇನಂದ್ರೆ ಪ್ರತಿಯೊಬ್ರು ನೋಡೋ ದೃಷ್ಟಿ ಬೇರೆ ಬೇರೆ ಇದೆ. ಇವತ್ತು ಅವರು ಆಫೀಸರ್ ಜಾಗದಲ್ಲಿ ಇದ್ದಾರೆ, ಗವರ್ಮೆಂಟ್ ಆಫೀಸರ್ ಆಗಿ ಕೂತಿದ್ದಾರೆ. ನಾವು ಏನಾಗಿದ್ದೀವಿ? ಸ್ವಾಮೀಜಿ ಆಗಿದ್ದೀವಿ ನಿಮ್ಮ ಮುಂದೆ. ನಾವು ನಾಲ್ಕು ವರ್ಷ ಕೆಲಸ ಮಾಡಿದ್ವಿ, ಬಂದಿಲ್ಲ, ನಮ್ಮ ಬೇರೆ.
ವರದಿ ರಮೇಶ ಕಾಂಬಳೆ, News nine Kannada, Raybag.
ಆದ್ರೆ.